Nayana Bhargava news ಮುಖ್ಯಾಂಶಗಳು. ಅಣ್ಣ ಬಸವಣ್ಣನಿಗೆ ತೊಟ್ಟಿಲೋತ್ಸವ ನಾಮಕರಣ. ಮುತ್ತೈದೆಯರಿಗೆ ಉಡಿ, ಬಸವ ಭಕ್ತರಿಗೆ ಮಹಾಪ್ರಸಾದ. ಶ್ರೀಗಳಿಂದ ಬಸವ ಬೆಳಗು ಸಂಚಾರ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಬಸವ ಪುರಾಣ ಸಮಿತಿಯಿಂದ ನಗರದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಶ್ರೀ ಸಿದ್ದೇಶ್ವರ ವೇದಿಕೆಯ ಮೇಲೆ 21 ದಿನಗಳವರೆಗೆ ಹಮ್ಮಿಕೊಳ್ಳಲಾಗಿರುವ ಭೀಮ ಕವಿಕೃತ ಬಸವ ಪುರಾಣದ ನಾಲ್ಕನೇ ದಿನದಂದು ಬಸವಣ್ಣನವರ ಜನ್ಮ ಪ್ರಸಂಗದ ಪುರಾಣ ನಡೆಯಿತು. ಪುರಾಣದ ವೇದಿಕೆಯ ಮೇಲೆ ಶ್ರೀಮತಿ ಶಿಲ್ಪಾ ಸಿದ್ದು ಪಾಟೀಲ್ ದಂಪತಿಗಳ ಸುಪುತ್ರನನ್ನು ಬಸವಣ್ಣನ ರೂಪದಲ್ಲಿ ತೊಟ್ಟಿಲೋತ್ಸವದಲ್ಲಿ ತೊಟ್ಟಲಿಗೆ ಹಾಕಿ ಬಸವಣ್ಣನೆಂದು ನಾಮಕರಣವನ್ನ ಮಾಡಿ ಬಸವ ಸಮಿತಿಯ ಮಹಿಳಾ ಸದಸ್ಯರು ಸಂಭ್ರಮಿಸಿದರು. ಬಾಣಂತಿ ಶಿಲ್ಪಾಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಎಲ್ಲ ಸಂಪ್ರದಾಯದಂತೆ ನಾಮಕರಣ ಮಹೋತ್ಸವವನ್ನ ಮಾಡಿದರು. ಬಸವ ಪುರಾಣ ನಡೆಸುತ್ತಿರುವ ಉಪ್ಪಿನ ಬೆಟಗೇರಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, ಅಮೀನಗಡದ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು ಬಸವಣ್ಣನವರ ನಾಮಕರಣಕ್ಕೆ ಸಾಕ್ಷಿಯಾದರು.
ಬಂದು ತಿಂದ ಹೋಗಿತ ಜೋ ಜೋ.
ಸಿರಿ ತಾಯಿ ತಾನು ಸಿರಿ.
ಜಗವನ ಬೆಳಗಿತು ಬಸವನ ಜ್ಯೋತಿ ಜಗವನ ಬೆಳಗಿತು.
ಅಕ್ಕ ಮಾದೇವಿ ಅರಿವಿನ ಜ್ಯೋತಿ, ನಾಗಾಂಬಿಕೆಯ ಮಮತೆ ಜ್ಯೋತಿ, ಅಕ್ಕ ಮಾದೇವಿ. ಬಸವನ ಜ್ಯೋತಿ ಜಗವ ಬೆಳಗಿತು.
ಬಸವನ ಜ್ಯೋತಿ ಜಗವ ಬೆಳಗಿತು. ಬಸವನ ಜ್ಯೋತಿ ಜಗವ ಬೆಳಗಿತು.
ಕಾಯ ಕಮಟೆ ಹಾಕಿದ ಜ್ಯೋತಿ, ಆಯ ಕಮಿಟಿಯನ ಕಲಸಿದ ಜ್ಯೋತಿ. ಕಾಯ ಕಮಟೆ ಹಾಕಿದ ಜ್ಯೋತಿ, ಆಯ ಕಮಿಟಿಯನ ಕಲಸಿದ ಜ್ಯೋತಿ.
ಮೂರ ರೂಢಿಯ ಅಳಸಿದ ಜ್ಯೋತಿ ಕೂಡಲ ಸಂಗನ.
ಈ ವೇಳೆ ಮಾತನಾಡಿದ ಶಾಸಕ ಅಪ್ಪಾಜಿ ನಾಡಗೌಡರ ಸುಪುತ್ರಿ ದೇವಿಕಾ ಸುಬ್ರಾವ್ ಫೌಂಡೇಶನ್ನ ಅಧ್ಯಕ್ಷೆ ಪಲ್ಲವಿ ನಾಡಗೌಡ, ಬಸವಣ್ಣನವರ ನಾಮಕರಣ ಮಹೋತ್ಸವ ತೊಟ್ಟಿಲೋತ್ಸವದಲ್ಲಿ ಅನೇಕ ವರ್ಷಗಳಿಂದ ಮಕ್ಕಳಾಗದ ಮುತ್ತೈದೆಯರು ಪಾಲ್ಗೊಂಡು ಉಡಿ ತುಂಬಿಕೊಂಡರೆ ಮಕ್ಕಳು ಆಗುತ್ತವೆ ಎಂಬ ಒಂದು ನಂಬಿಕೆ ಇದೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ್ದಾರೆ. ಅವರ ಜೀವನ ಪುರಾಣ ಶ್ರವಣ ಪ್ರತಿಯೊಬ್ಬರೂ ಮಾಡಬೇಕು ಎಂದರು.
ಮದುವೆ ಆಗಿ ತುಂಬಾ ವರ್ಷ ಆದ್ರೂ ಮಕ್ಕಳಾಗಿರಲ್ಲ ಮಹಿಳೆಯರಿಗೆ. ಅವರು ಈ ಬಸವಣ್ಣ ಅವ್ರ ತೊಟ್ಲವನ್ನು ಕೂಡ್ಸಿದ್ರೆ ಅವ್ರ ಮನೆಯಲ್ಲಿ ಮಕ್ಕಳಾಗತ್ತಂತ ನಂಬಿಕೆ ಇದೆ. ಬಸವಣ್ಣವರು 12ನೇ ಶತವಿಯಲ್ಲಿನೇ ಸಮಾಜವನ್ನು ಬದಲಾವಣೆ ಮಾಡಿದರು. ಅಂದ್ರೆ ಅವರೊಂಥರ ಕ್ರಾಂತಿಕಾರಿಯಾಗಿದ್ದರು ಅಂತ ಹೇಳೋದು ತಪ್ಪಾಗೋದಿಲ್ಲ. ಬಸವಣ್ಣ ಅವರು ಇಲ್ಲೇ ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿ ಕೂಡಲ ಸಂಗಮದಲ್ಲಿ ಕಲಿತಿದ್ರು. ಅವರು ಉದ್ದೇಶ, ಜೀವನ ಉದ್ದೇಶ ಏನಿತ್ತಂದ್ರೆ ಸಮಾಜದಲ್ಲಿ ಒಂದು ಸಮಾನತೆ ತರಬೇಕಂತ ಮಾಡಿದರು. ಅವರು ಧರ್ಮ, ಜಾತಿ, ಲಿಂಗ ಅವ್ರು ಯಾವುದಕ್ಕೂ ಭೇದ ಭಾವ ಮಾಡಿಲ್ಲ.
ನಾಮಕರಣ ಮಹೋತ್ಸವದಲ್ಲಿ ಪಾಲ್ಗೊಂಡ ಮುತ್ತೈದೆಯರಿಗೆ ಬಸವ ಪುರಾಣ ಸಮಿತಿಯಿಂದ ಮಂಗಲ ದ್ರವ್ಯಗಳಿಂದ ಉಡಿಯನ್ನ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ, ಸಮಾಜ ಸೇವಕಿಯರಾದ ಸಂಗೀತಾ ನಾಡಗೌಡ್, ಕಾಶಿಬಾಯಿ ರಾಂಪುರ್, ಪುರಸಭೆಯ ಸದಸ್ಯರಾದ ಪ್ರೀತಿ ದೇಗ್ನಾಳ್, ಸಂಗಮ್ಮ ದೇವರಳ್ಳಿ, ಭಾರತಿ ಪಾಟೀಲ್, ಶಿವಲೀಲಾ ಕಡಿ, ದೀಪಾ ಬಿರಾದರ್, ಪ್ರಸನ್ನಬಾಯಿ ಪೋರ್ವಾಲ್, ಸ್ವಾತಿ ಇಲ್ಲೂರ್, ವಿಜಯಲಕ್ಷ್ಮಿ ಬೂದಿಹಾಳಮಠ, ಸುನೀತಾ ಚಲವಾದಿ ಸೇರಿದಂತೆ ಅನೇಕ ಮುತ್ತೈದೆಯರು ನೆರವೇರಿಸಿದರು. ಬಸವಣ್ಣನವರ ನಾಮಕರಣ ಮಹೋತ್ಸವದ ಮಹಾಪ್ರಸಾದದ ಸೇವೆಯನ್ನ ನಾಲ್ತೋಡ್ ಪಟ್ಟಣದ ಗಣ್ಯರಾದ ಅಮರಪ್ಪ ಗಂಗನಗೌಡ ದಂಪತಿಗಳು ಸಲ್ಲಿಸಿದರು. ಈ ವೇಳೆ ಮುದ್ದೇಬಿಹಾಳ್ ಪಟ್ಟಣದ ಎಲ್ಲ ಗಣ್ಯರು, ಬಸವಾಭಿಮಾನಿಗಳು, ಶರಣ ದಂಪತಿಗಳು, ಬಸವ ಭಕ್ತರು, ಮಹಿಳೆಯರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಕಂದ ನಿನಗಿಂದಿಲ್ಲ ಈ ಭವದಿ, ಕಂದ ನಿನಗಿಂದಿಲ್ಲ ಈ ಭವದಿ. ಸುಂದರ ಗುರುವಿನ ಪಾದಕ್ಕ ವಂದಿ ವಂದಿ, ಸುಂದರ ಗುರುವಿನ ಪಾದಕ್ಕ ವಂದಿ ವಂದಿ, ಮಾಡೋ ಶ್ರೀ ಶಿವ ಭಜನ ನೇಮದಿ, ಮಾಡೋ ಶ್ರೀ ಶಿವ.
ಕಾಡು ಮೃಗ ಒಂದಾಗಿರಲಾಗದೆ ದೇವ, ಊರ ಮೃಗ ಒಂದಾಗಿರಲಾಗದೆ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು, ದೇಶವನವಾಸ ನರವಿಂದ ಕಾಣಿರನ. ಆ, ಶಿವ ಚಿಂತೆ ಶಿವ ಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಶಿರ ಹುಳ ಹುಟ್ಟವೇ.
ಶ್ರೀಗಳಿಂದ ಬಸವ ಬೆಳಗು ಸಂಚಾರ. ಬಸವ ಪುರಾಣ ಸಮಿತಿ ಮುದ್ದೇಬಿಹಾಳ ಭೀಮ ಕವಿಕೃತ ಬಸವ ಪುರಾಣ ಹೇಳುವ ಉಪ್ಪಿನ ಪೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಡಿಸೆಂಬರ್ 13ರಿಂದ ಬಸವ ಬೆಳಗು ಸಂಚಾರ ಆರಂಭಿಸಿದ್ದು, ಬೆಳಗಿನ ಜಾವ 5:30ಕ್ಕೆ ಪಟ್ಟಣದ ಅಂಬೇಡ್ಕರ್ ವೃತ್ತದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಶ್ರೀಗಳು ಮಾಲೆಯನ್ನ ಹಾಕಿ ಬಸವ ಸಂಚಾರಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಮೊದಲ ದಿನದ ಈ ಸಂಚಾರ ಪಟ್ಟಣದ ಮಾರುತಿ ನಗರದ ಬಡಾವಣೆಯಲ್ಲಿ ಜರುಗಿತು. ಶ್ರೀಗಳೊಂದಿಗೆ ಬಸವಾಭಿಮಾನಿಗಳು, ಬಸವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು. ಕುಮಾರ ವಿರೂಪಾಕ್ಷ ಶ್ರೀಗಳು ದುಶ್ಚಟ ವ್ಯಸನಗಳ ಕುರಿತು ಜಾಗೃತಿಯನ್ನ ನೀಡಿ, ಆರೋಗ್ಯದಿಂದ ಇರುವುದೇ ಸಿರಿವಂತಿಕೆ ಎಂಬ ಸಂದೇಶವನ್ನ ನೀಡಿ, ಮಾರುತಿನಗರ ಬಡಾವಣೆಯ ಮಡಿವಾಳೇಶ್ವರ ದೇವಾಲಯದಲ್ಲಿ ಬಸವ ಅನುಭವವನ್ನ ನೀಡಿದರು.